ಕನ್ನಡ ವ್ಯಾಕರಣ ವಚನಗಳು ಉದಾಹರಣೆಗಳನ್ನು ಗಮನಿಸಿ. ಆನೆಯು ಎಲ್ಲರ ಮೆಚ್ಚುಗೆಯನ್ನು ಗಳಿಸಿತ್ತು. 2, ಕಾಡಿನಲ್ಲಿ ವಿವಿಧ ರೀತಿಯ ಪ್ರಾಣಿಗಳು ವಾಸವಾಗಿದ್ದವು. ಈ ಮೇಲಿನ ವಾಕ್ಯಗಳನ್ನು ನಾವು ನೋಡಿದಾಗ ಅಡಿಗೆರೆ ಅಂದರೆ ಅಂಡರ್ಲೈನ್ ಮಾಡಿರುವಂತಹ ಪದಗಳನ್ನು ನಾವು ಗಮನಿಸಿದಾಗ ಆನೆ ಎಂಬುದನ್ನು ಏನನ್ನು ಸೂಚಿಸುತ್ತೆ? ಒಂದು ಪ್ರಾಣಿಯ ಹೆಸರನ್ನು ಸೂಚಿಸುತ್ತೆ. ಆನೆ ಎನ್ನುವಂತಹದ್ದು ಒಂದು ಏಕವಚನ ಪದ. ಒಂದಕ್ಕಿಂತ ಹೆಚ್ಚು ಪದಗಳಿದ್ದರೆ ಅದನ್ನು ಬಹುವಚನ ಅಂತ ಹೇಳ್ತಾರೆ. ಆನೆ ಎನ್ನುವಂತಹದ್ದು ಏಕವಚನ, ಆನೆಗಳು ಎನ್ನುವಂತಹದ್ದು ಬಹುವಚನ. ಇಲ್ಲಿ ಅದೇ ರೀತಿಯಾಗಿ ಪ್ರಾಣಿಗಳು ಎಂಬುದು ಒಂದಕ್ಕಿಂತ ಹೆಚ್ಚು ಎಂಬುದನ್ನು ಸೂಚಿಸುತ್ತೆ, ಆದ್ದರಿಂದ ಅದೊಂದು ಬಹುವಚನ. ಇನ್ನೊಂದು ಉದಾಹರಣೆ, ಜಿಂಕೆಯು ಈ ದಿನದ ಸಭೆಗೆ ಸಿದ್ಧವಾಗಿ ಬಂದಿತ್ತು. ಬೆಕ್ಕುಗಳು ಸಭೆಯಲ್ಲಿ ಭಾಗವಹಿಸಿದ್ದವು. ಇಲ್ಲಿ ಜಿಂಕೆ ಎನ್ನುವಂತಹದ ಪದವನ್ನು ನಾವು ನೋಡಿದಾಗ ಇದು ಒಂದೇ ಒಂದು ಜಿಂಕೆಯನ್ನು ಸೂಚಿಸುತ್ತೆ, ಆದ್ದರಿಂದ ಇದೊಂದು ಏಕವಚನ. ಆದರೆ ಬೆಕ್ಕುಗಳು ಎಂಬುವಂತಹದ್ದು ನಮಗೆ ಹೆಚ್ಚು ಪ್ರಾಣಿಗಳನ್ನು ಸೂಚಿಸುತ್ತೆ, ಆದ್ದರಿಂದ ಇದು ಒಂದು ಬಹುವಚನ ಆಗಿದೆ. ಜಿಂಕೆ ಅನ್ನೋದು ಏಕವಚನ, ಬೆಕ್ಕುಗಳು ಅನ್ನುವಂತಹದ್ದು ಬಹುವಚನ. ಅದೇ ರೀತಿಯಾಗಿ ಏಕವಚನ ಮತ್ತು ಬಹುವಚನಕ್ಕೆ ಇನ್ನು ಉದಾಹರಣೆಗಳು: ಪತ್ರ, ಪತ್ರಗಳು. ನಾಯಕ ಏಕವಚನ, ನಾಯಕರು ಬಹುವಚನ. ತಮ್ಮ ಏಕವಚನ, ತಮ್ಮಂದಿರು ಬಹುವಚನ. ರೈತ ಏಕವಚನ, ರೈತರು ಬಹುವಚನ. ಇನ್ನು ಚಟುವಟಿಕೆ: ಎತ್ತು ಬಹುವಚನ, ಎತ್ತುಗಳು. ನಾಯಕ, ನಾಯಕರು. ಅಣ್ಣಂದಿರು, ಅಣ್ಣ. ಇಲ್ಲಿ ಬಹುವಚನ ಇದೆ, ಅಣ್ಣಂದಿರು ಏಕವಚನ, ಅಣ್ಣ. ಪತ್ರಿಕೆಗಳು ಬಹುವಚನ ಇದೆ, ಪತ್ರಿಕೆ ಏಕವಚನ. ಪತ್ರಗಳು ಬಹುವಚನ, ಪತ್ರ ಏಕವಚನ. ಮಿತ್ರರು ಬಹುವಚನ, ಮಿತ್ರ ಏಕವಚನ. ಅದು ಏಕವಚನ, ಅವು ಬಹುವಚನ. ನೀವು ಬಹುವಚನ. ಇಲ್ಲಿ ಏಕವಚನದಲ್ಲಿ ನೀನು ಅಂತ ಬರೀಬೇಕು. ಏಕವಚನ ಎತ್ತು, ಎತ್ತುಗಳು. ನಾಯಕ, ನಾಯಕರು. ಅಣ್ಣಂದಿರು, ಅಣ್ಣ. ಪತ್ರಿಕೆಗಳು, ಪತ್ರಿಕೆ. ಪತ್ರಗಳು, ಪತ್ರ. ಇನ್ನೊಮ್ಮೆ ನೋಡಿ: ಎತ್ತು, ಎತ್ತುಗಳು. ನಾಯಕ, ನಾಯಕರು. ಅಣ್ಣಂದಿರು, ಅಣ್ಣ. ಪತ್ರಿಕೆಗಳು, ಪತ್ರಿಕೆ. ಪತ್ರಗಳು, ಪತ್ರ. ಮಿತ್ರರು, ಮಿತ್ರ. ಅದು, ಅವು. ನೀವು, ನೀನು.